ಕಲ್ಪತರು ನಾಡೆಂದೇ ಖ್ಯಾತಿಯಾಗಿರುವ ತುಮಕೂರು ಹಾಲು ಉತ್ಪಾದನೆಯಲ್ಲೂ ತನ್ನದೇ ಆದ ಕೊಡುಗೆ ನೀಡಿದೆ. ತುಮಕೂರು ಜಿಲ್ಲೆಯ ಜನರ ಪ್ರಮುಖ ಕಸುಬು ವ್ಯವಸಾಯ. ಅದರ ಜೊತೆಗೆ ಪೂರಕ ಕಸುಬಾಗಿ ಪಶುಪಾಲನೆಯನ್ನು ಕೂಡ ಮಾಡುವುದನ್ನ ಕಾಣಬಹುದು. ಕೆಲವರು ಹೈನುಗಾರಿಕೆಯನ್ನ ಮುಖ್ಯ ಕಸುಬಾಗಿ ಮಾಡುತ್ತಾ ಗುಣಮಟ್ಟದ ಹಾಲು ಉತ್ಪಾದನೆ ಮಾಡಿಕೊಂಡು ಯಶಸ್ಸನ್ನ ಕಂಡಿದ್ದಾರೆ. ಅಂಥವರಲ್ಲಿ ತುಮಕೂರಿನ ದೇವರಾಯಪಟ್ಟಣದ ಶಾರದಾ ಅವರು ಕೂಡ ಒಬ್ಬರು. ಇವರು ಹಸು ಮತ್ತು ಎಮ್ಮೆಗಳನ್ನ ಸಾಕಣೆ ಮಾಡುತ್ತಿದ್ದಾರೆ. ಇವರ ಈ ಹೈನುಗಾರಿಕೆಯ ಅನುಭವವನ್ನ ತಿಳಿಯೋಣ. ಪ್ರಾರಂಭದಲ್ಲಿ ಕೇವಲ ಒಂದು ಎಮ್ಮೆಯನ್ನ ಸಾಕಣೆ ಮಾಡುತ್ತಿದ್ದರು. ಪ್ರಸ್ತುತ 7 ಜಾನುವಾರುಗಳಿದ್ದು ಅದರಲ್ಲಿ 4 ಹಾಲು ಕೊಡುವ ಹಸುಗಳಿವೆ. ಶಾರದಾ ಅವರು ತಮ್ಮ ಹಸುಗಳ ಪಾಲನೆಯಲ್ಲಿ ಅನುಸರಿಸುವ ದೈನಂದಿನ ಚಟುವಟಿಕೆಗಳು ಕ್ರಮಬದ್ಧವಾಗಿವೆ. ಶಾರದಾ ಅವರಿಗೆ ಸ್ವಂತ ಜಮೀನು ಇಲ್ಲ. ಆದರೂ ಇವರು ಹಸಿರು ಮೇವನ್ನ ಒದಗಿಸುತ್ತಿದ್ದಾರೆ. ಕೃಷಿ ತ್ಯಾಜ್ಯ, ಕಳೆಯ ಗಿಡಗಳು ಹಾಗೂ ಸೊಪ್ಪುಗಳನ್ನ ತಂದು ಹಸಿರು ಮೇವನ್ನ ಪೂರೈಸಿ ಹಾಲಿನ ಉತ್ಪಾದನೆ ಹೆಚ್ಚಳಕ್ಕೆ ದಾರಿ ಮಾಡಿಕೊಂಡಿದ್ದಾರೆ.
ತವಿಂಕೆರೆಗೆ ಬಂದ ಮೇಕೆ ನಾನು ಕೂಲಿಗೆ ಹೋಗ್ತಿದ್ದೆ. ಕೂಲಿಗೆ ಹೋಗೋದು ಬೇಡ ಅಂತ ಒಂದು ಅಜ್ಜಿ ಒಂದು ಎಮ್ಮೆ ಕೊಡ್ತು. ಆ ಎಮ್ಮೆ 5 ಲೀಟ್ರು 4 ಲೀಟ್ರ್ ಹಾಲು ಕೊಡೋದು. ಮನೆ ಮನೆಗೂ ಅರ್ಧ ಅರ್ಧ ಲೀಟ್ರು 1 ಲೀಟ್ರು ಹಿಂಗೆ ಕೊಡ್ತಾಯಿದ್ದೆ, 5 ರೂಪಾಯಿ ಲೀಟ್ರಂಗೆ. ಅದನ್ನೆಲ್ಲ ಕೂಡಿಕೊಂಡು ಒಂದು ಕುಲ್ಕುಸಿ ಚೀಟಿ ಮಾಡ್ಕೊಂಡು ಅದರೊಳಗೆ ಬೆಳೆಸ್ಕೊಂಡು 5,000 10,000 ಒಂದು ಎಮ್ಮೆ ತಗೊಂಡು ಅದ್ರಾಗೆ 4 ಎಮ್ಮೆಗಳು ಮಾಡ್ಕೊಂಡೆ. ಅದರೊಳಗೆ ಒಂದು ಸತ್ತೋಯ್ತು. ಆ ಸತ್ತೋಗಿದ್ದಕ್ಕೆ ನಾನು ಸತ್ತೋಗ್ಬಿಡ್ತಲ್ಲ ಅಂತೇಳಿ ಸೀಮೆ ಹಸ ಮಾಡ್ಕೊಂಡೆ. ಆವಾಗ ಸೀಮೆ ಹಸ ಮಾಡ್ಕೊಂಡು 7 ಸೀಮೆ ಹಸ ಅದು ಒಂದರಿಂದ ಒಂದು ವರ್ಷಕ್ಕೊಂದು ವರ್ಷಕ್ಕೊಂದು ಕರ ಹಾಕಿ ಆವಾಗ 10 ಲೀಟ್ರು ನಾನಿವಾಗ ಹಸಿನ ಹಾಲಲ್ವ ಡೈರಿಗೆ ಹಾಕ್ತಿದ್ದೆ, ಮನೆ ಮನೆಗೂ ಕೊಡ್ತಿರ್ಲಿಲ್ಲ. ಎಮ್ಮೆ ಹಾಲಾದರೆ ಕೊಡ್ತಿದ್ದೆ, ಇದನ್ನು ಕೊಡ್ತಿರ್ಲಿಲ್ಲ. ಇದನ್ನೆಲ್ಲ ಕೂಡಿಕೊಂಡು ಬೇರೆಯವ್ರ ಜಮೀನಾಗ ಹಾಕೋದಕ್ಕೆ ಅವ್ರು ಬೆಂಕಿ ಇಕ್ಕಿದ್ದಕ್ಕೆ ನಾನೊಂದು ಸೈಡ್ ತೊಗೊಂಡೆ ಅವರಿಂದ. ನನಗೊಂದು ಮಗು ಆಯಿತು. ಮಗು ಆಗಿದ್ದಕ್ಕೆ ಅವನು ಚೆನ್ನಾಗಿ ಓದಿಸಿ ಈಗ ಇಂಜಿನಿಯರ್ ಮಾಡಿದ್ದೀನಿ.
ಪ್ರಾರಂಭದಲ್ಲಿ ಅಕ್ಕಪಕ್ಕ ಮನೆಗೆ ಹಾಲು ಪೂರೈಸುತ್ತಿದ್ದ ಶಾರದ ಅವರು ಪ್ರಸ್ತುತ ಪ್ರತಿದಿನ ಉತ್ತಮ ದೈನಂದಿನ ಆದಾಯ ಗಳಿಸುತ್ತಿದ್ದಾರೆ. ಪ್ರತಿದಿನ ಇವರು ಕೊಟ್ಟಿಗೆಯನ್ನ ಸ್ವಚ್ಛಗೊಳಿಸುವ ಮೂಲಕ ಶುಚಿತ್ವ ಕಾಪಾಡಿಕೊಂಡಿದ್ದಾರೆ.
ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀವಿ. 4 ಗಂಟೆಗೆ ಎದ್ದು ಮೈ ತೊಳೆದು ಕಾಲು ಕರೆದು ನಾನು ಹುಲ್ ತಿಂಡಿ ಕೊಟ್ಟು ಹೋಗಿ ಬೇರೆ ತೋಟದಾಗ ಹುಲ್ ಕುಯ್ಕೊಂಬಂದು 7:30ಗೆ ತಿರ್ಗೊಂದು ಸ್ವಲ್ಪ ಹೊತ್ತು ಆಚೆ ಕಟ್ಟಾಕ್ತೀವಿ. ಆಚೆ ಕಟ್ಟಾಕಿ ಆವಾಗ ಕರ್ಕೊಂಬಂದು ಮುಸ್ರೆ ಇಕ್ಕಿ ನಾವೆಲ್ಲೂ ಬಿಡೋದಿಲ್ಲ ಆಚೆಗೆ, ಮನೆಗೇನೆ ಮನೆ ಕಟ್ಟಿ 3 ಟೈಮ್ ಹುಲ್ಲಾಕ್ತೀವಿ. ಬೆಳಗ್ಗೆ ಸಾಯಂಕಾಲ ತಿಂಡಿ ಕೊಡ್ತೀವಿ.
ತಮ್ಮ ರಾಸುಗಳಿಗೆ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಕಂಡುಬಂದಲ್ಲಿ ಇವರು ಮನೆಯಲ್ಲಿರುವ ಪದಾರ್ಥಗಳನ್ನ ಬಳಸಿ ನಾಟಿ ವೈದ್ಯ ಮಾಡುತ್ತಾರೆ. ಇಲ್ಲವೇ ಹತ್ತಿರದ ಪಶು ಆಸ್ಪತ್ರೆಯಲ್ಲಿ ಔಷಧಿಯನ್ನ ತಂದುಕೊಡುವ ಮೂಲಕ ಉತ್ತಮ ಆರೈಕೆ ಮಾಡುತ್ತಿದ್ದಾರೆ.
ಆರೋಗ್ಯಗಿರಬೇಕು ನಾವು. ಬಾವು ಆದರೆ ಏನಾದರೆ ನಾವು ಡಾಕ್ಟ್ರ್ ಹತ್ರ ಜಲ್ದಿ ಹೋಗೋದಿಲ್ಲ. ಜಾಸ್ತಿ ಏನಾರ ಮಿತ್ಮೀರಿದ್ರೆ ಜಾಸ್ತಿ ಕರೆಸ್ತೀನಿ. ಅಲ್ಲಿ ನಾಟಿ ಮಾತ್ರೆಗಳು ಸಿಗ್ತವೆ ತುಮಕೂರಾಗೆ, ಅವ್ನು ತಗೊಂಬಂದು ಕೊಟ್ಬಿಡ್ತೀವಿ. ಹಂಗೂ ಏನು ಜ್ವರ ಪರ ಬಂತು ಅಂದರೆ ನಾವು ಚೆಕ್ ಮಾಡಿಸ್ಕೊಂಡು ಡಾಕ್ಟ್ರ್ ಕರ್ಸ್ಕೊಂತೀವಿ.
ಶಾರದಾ ಅವರಿಗೆ ಬೆಂಬಲವಾಗಿ ನಿಂತು ಹೈನುಗಾರಿಕೆಗೆ ಕೈಜೋಡಿಸಿರುವುದು ಅವರ ಮಗ ಶ್ರೀನಿವಾಸ. ಇವರು ಕೂಡ ನಮ್ಮೊಂದಿಗೆ ಅನುಭವ ಹಂಚಿಕೊಂಡಿದ್ದಾರೆ. ಹೈನುಗಾರಿಕೆಯಲ್ಲಿ ತಗಲಬಹುದಾದ ಖರ್ಚು ಮತ್ತು ಆದಾಯದ ಕುರಿತು ಹೀಗೆ ವಿವರಣೆ ನೀಡುತ್ತಾರೆ ಶ್ರೀನಿವಾಸ್ ಅವರು.
ನಾನು ಸುಮಾರು ನಾವು ಹುಟ್ಟಾಗ್ಲಿಂದ ನಾವು ಹೈನುಗಾರಿಕೆನ ನೋಡ್ಕೊಂಡು ಬಂದಿರೋದು. ನಾವು ಬೇರೆ ಇನ್ನೇನು ಜಮೀನಿಲ್ಲ, ಏನೂ ಇಲ್ಲ, ಬೇರೆ ಥರ ವ್ಯವಹಾರ ಏನು ಮಾಡಿಲ್ಲ. ಅಂದರೆ ಈ ತೋಟಗಾರಿಕೆ, ತರಕಾರಿ ಬೆಳೆಯೋದು ಆ ಥರ ಎಲ್ಲ ಏನೂ ಇಲ್ಲ. ಬರೀ ನಮ್ದು ಏನಿದ್ರು ಹಸುಗಳೇನೇ. ಮುಂಚೆ ಎಮ್ಮೆಗಳಿತ್ತು. ಮುಂಚೆ ಎಮ್ಮೆ ಏನೇ ಅಂದರೂ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಎಮ್ಮೆ ಒಂದು 4ರಿಂದ 5 ಲೀಟ್ರು ಯಾವುದೇ ಥರ ಎಮ್ಮೆ ಸಾಕಿದ್ರು ಅದು ತಗೊಂಡೋಗಿ ಡೈರಿಲಿ ಹಾಕಿದ್ರೆ ಅಷ್ಟೇ ಹಾಕಬೇಕು. ಒಂದು ಲೀಟ್ರು ಹಾಲಿಗೆ 20-25 ರೂಪಾಯಿ ಫಿಕ್ಸ್ ಮಾಡಿದರು ಅಷ್ಟೇ ಹಾಕಬೇಕು. ಹಾಗಾಗಿ ಆ ಥರ ಬರೋದು. ಈಗ ಹಸುಗಳು ಅಂದರೆ ನಾವು ಸಾಕೋದ್ರ ಮೇಲೆ ಹಸುಗಳು ಹಾಲು ಕರೆಯುತ್ತೆ. ಒಂದು ಹಸು ಮ್ಯಾಕ್ಸಿಮಮ್ 10ರಿಂದ 15 ಲೀಟ್ರ್ ತನಕ ಹಾಲು ಕರೆಯುತ್ತೆ. ಡಿಪೆಂಡ್ ಅಪಾನ್ ನಾವು ಯಾವ ಥರ ನೋಡ್ಕೊತೀವಿ ಅನ್ನೋದ್ರ ಮೇಲೆ. ನಮ್ಮ ಹತ್ರ ಈಗ 4 ಹಸು ಇದ್ದಾವೆ. 4 ಹಸುನು ಇದ್ಬಿಟ್ಟು ಹಾಲು ಕರೀತಾ ಇದ್ದಾವೆ. ಅದು ಒಂದು ಹಸು ಪರ್ ಡೇ ಪರ್ ಟೈಮ್ 10 ಲೀಟ್ರ್ ಕರೀತಿರುತ್ತೆ. ಈಗ ಮ್ಯಾಕ್ಸಿಮಮ್ ಹಾಲಾಗ್ತಾ ಇರೋದು ತವಿನಕೆರೆ ಡೈರಿನಲ್ಲಿ ನಾವೇನೇ. ಟೋಟಲು 4 ಹಸುವಿಂದ ಒಂದು ಟೈಮ್ಗೆ 40ರಿಂದ 45 ಲೀಟ್ರ್ ಹಾಲು ಹಾಕ್ತಾ ಇದ್ದೀವಿ. ಪರ್ ಡೇ ಬಂದ್ಬಿಟ್ಟು 80 ಲೀಟ್ರ್ ಹಾಲು ಹಾಕ್ತೀವಿ. 80ರಿಂದ 85 ಲೀಟ್ರ್ ಹಾಲು ಹಾಕ್ತೀವಿ ಪರ್ ಡೇ. ಒಂದು ಲೀಟ್ರ್ ಹಾಲಿಗೆ 31-32 ರೂಪಾಯಿ ಅಮೌಂಟ್ ಕೊಡ್ತಾರೆ. ಪ್ಲಸ್ ಪ್ರೋತ್ಸಾಹ ಧನ ಅಂತ ಹೇಳ್ಬಿಟ್ಟು 5 ರೂಪಾಯಿ ಕಾಸು ಕೊಡ್ತಾರೆ. ಏನಿಲ್ಲ ಅಂದರೂ ನಮಗೆ 20ರಿಂದ 25 ಸಾವಿರ ರೂಪಾಯಿ 15 ದಿವಸಕ್ಕೆ ಪೇಮೆಂಟ್ ಆಗುತ್ತೆ. ನಮಗೆ ಫುಲ್ಲು ಹೈನುಗಾರಿಕೆ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಅದಕ್ಕೇನು ಮೇವು ಅಂತ ಹಾಕ್ತೀವಿ, ಜೋಳ, ಹುಲ್ಲು ಅದೆಲ್ಲ ಹಾಕ್ತೀವಲ್ಲ, ಅದೆಲ್ಲನೂ ಅದರ ಸಗಣಿಯಿಂದನೇ ನಮಗೆ ರಿಕವರಿ ಆಗುತ್ತೆ. ಇನ್ನು ಇದು ಫೀಡು ಮತ್ತು ಬೂಸ ಇದೆಲ್ಲ ಬರುತ್ತೆ. ಇದೆಲ್ಲ ಅದ್ರ ಸ್ವಲ್ಪ ಖರ್ಚು ಅಂತ ತೆಗಿಬೇಕು. ಈ ಹುಲ್ಲಿಂದು ಫೀಡಿಂದು ಆಲ್ಮೋಸ್ಟ್ ಒಂದು 50 to 70% ಈ ಹಸುಗಳು ಗೊಬ್ಬರದಿಂದನೇ ಬರುತ್ತೆ. ಒಂದು ಲೋಡ್ ಗೊಬ್ಬರ ಈಗ 4ರಿಂದ 5 ಸಾವಿರ ರೂಪಾಯಿ ಇದೆ. ನಮ್ದೇನಿಲ್ಲ ಅಂದರೂ 15 ಡೇಸ್ಗೆಲ್ಲ ಒಂದೊಂದು ಲೋಡ್ ಗೊಬ್ಬರ ಆಗುತ್ತೆ. ಪರ್ ಡೇ ಎಕನಮಿ ಅಂದರೆ 2,500ರಿಂದ 3,000 ರೂಪಾಯಿ ಅರ್ನಿಂಗ್ಸ್ ಇದೆ ನಮ್ಮದು ಪರ್ ಡೇದು.
15 ದಿವಸಕ್ಕೊಂದ್ಸಲ ನಮಗೆ ಬಟ್ವಾಡಿ ಆ ಥರ ಪ್ರೋಸೆಸ್ ಇದೆ.
ಅನುಭವದ ಆಧಾರದ ಮೇಲೆ ಸ್ವ ಉದ್ಯಮವಿದ್ದು ಅದನ್ನ ಉತ್ತಮವಾಗಿ ನಿರ್ವಹಣೆ ಮಾಡಿದ್ದಲ್ಲಿ ಹೈನುಗಾರಿಕೆ ತೃಪ್ತಿಯ ಕಸುಬಾಗೋದ್ರಲ್ಲಿ ಎರಡು ಮಾತಿಲ್ಲ ಎಂಬುದು ಶ್ರೀನಿವಾಸ್ ಅವರ ಅನುಭವದ ಮಾತಾಗಿದೆ.
ಹಸು ಸಾಕಿರೋರೆಲ್ಲ ದುಡ್ಡು ಮಾಡೋಕ್ಕಾಗಲ್ಲ. ಅದು ದುಡ್ಡು ಮಾಡಬೇಕು ಅಂದರೆ ಅದ್ರದ್ದು ಸ್ವಚ್ಛತೆ ಬರುತ್ತೆ, ಆಮೇಲಿಂದ ಅದ್ರದ್ದು ನೋಡ್ಕೊಳೋ ಅಂಥ ಪ್ರೋಸೆಸ್ ಮೇಲೆ ನಾವು ಡಿಪೆಂಡ್ ಆಗಿರುತ್ತೀವಿ. ಸುಮ್ಮನೆ ನಮ್ಮ ಹತ್ರ 10 ಹಸು ಇದೆ, ನಾವು 5,000 ರೂಪಾಯಿ ದುಡಿತಾ ಇದ್ದೀವಿ ಒಂದು ಹಸುವಿಂದ, ತಿಂಗಳಿಗೆ 15,000 ದುಡಿತಾ ಇದ್ದೀವಿ, 20,000 ದುಡಿತಾ ಇದ್ದೀವಿ ಅಂತ ಹೇಳ್ತಾರೆ. 20,000 ದುಡಿತಾ ಇದ್ದಾರೆ ಅಂದರೆ ಅದಷ್ಟೇ ಎಫರ್ಟ್ ಹಾಕ್ತಾರೆ. 5,000 ದುಡಿತಾ ಇದ್ದಾರೆ ಅಂದರೆ ಎಫರ್ಟ್ ಕಡಿಮೆ ಇರುತ್ತೆ. ಅದಕ್ಕೆ ಫುಲ್ ಕೇರಾಗಿ ನೋಡ್ಕೊಂಡಷ್ಟು ಹಸುಗಳು ಹಾಲು ಜಾಸ್ತಿ ಕೊಡುತ್ತೆ. ಈ ಯಾವ ಥರ ಅಂತ ಹೇಳಿದ್ರೆ ಡೈಲಿ ಮೈ ತೊಳಿಬೇಕು ಇದಕ್ಕೆ, ಆಮೇಲೆ ಹಸಿ ಮೇವುಗಳು ಸ್ವಲ್ಪ ಜಾಸ್ತಿ ಹಾಕ್ಕೊಡ್ಬೇಕು, ಆಮೇಲೆ ಫೀಡು, ಬೂಸ, ಆಮೇಲೆ ಫುಡ್ ವೇಸ್ಟ್ ಹಾಕಿದಷ್ಟು ಇದು ಹಸುಗಳು ಜಾಸ್ತಿ ಹಾಲು ಮಿಲ್ಕ್ ಪ್ರೊಡಕ್ಷನ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಹಸುಗಳು ಡಿಪೆಂಡ್ ಆಗಿರೋದು ಹಸಿ ಮೇವು ಅನ್ನೋದಕ್ಕಿಂತ ಮಿಲ್ಕ್ ಫುಡ್ ವೇಸ್ಟು ಮತ್ತು ಫೀಡು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಚ್ಛತೆ ಡೈಲಿ ಏನು ಅಂದರೆ ಹಸುಗಳು ಮೈ ತೊಳಿಬೇಕು, ಆಮೇಲೆ ಕಲ್ಲುಗಳು ತುಳಿಸ್ಬಾರ್ದು. ಬಿಸಿಲಲ್ಲಿ ಹೊರಗಡೆ ಕಟ್ಟಿ ನೀವೇನೇ ಮೇವು ಹಾಕಿದ್ರು ಅದು ಅಷ್ಟು ಹಾಲು ಪ್ರೊಡ್ಯೂಸ್ ಆಗಲ್ಲ. ಏನೇ ಅಂದ್ರೂ ಮನೆಯಲ್ಲೇ ನೋಡ್ಕೊಬೇಕು. ಮನೆಯಲ್ಲೇ ನೋಡಿಕೊಂಡು ಹೊರಗಡೆ ಈ ಫುಡ್ ವೇಸ್ಟು, ಫೀಡು, ಬೂಸ ಏನಿದೆ ಅದೆಲ್ಲ ಸ್ವಲ್ಪ ನಾವು ಜಾಸ್ತಿ ಹಾಕ್ದಂಗೆ ಹಾಕ್ದಂಗೆ ಮಿಲ್ಕ್ ಡೆವಲಪ್ಮೆಂಟ್ ಜಾಸ್ತಿ ಆಗುತ್ತೆ. ಬೇರೆ ಅವ್ರು ಬಂದ್ಬಿಟ್ಟು ಅಲ್ಲಿ ಇಲ್ಲಿ ಬೇರೆ ಕಡೆ ಎಲ್ಲ ಕೆಲ್ಸಕ್ಕೆ ಹೋಗಿ ದುಡಿದ್ರೂ ಏನೂ ಬರಲ್ಲ. ಇದು ಮನೆ ಹತ್ರ ಇರೋ ಕೆಲಸ, ಮನೆ ಹತ್ರನೇ ಇದ್ಕೊಂಡು ಮನೆ ಕೆಲಸನೂ ಆಗುತ್ತೆ, ಪ್ಲಸ್ ಹಸುಗಳ ಕೆಲಸನೂ ಮಾಡ್ಕೊಬೋದು. ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಿರಲ್ಲ, ನಾವಾಗ ನಾವೇ ದುಡ್ಕೊಳೋದು, ನಮ್ಗೆ ಯಾರು ಹೇಳೋರಿರಲ್ಲ, ಏನೂ ಇಲ್ಲ, ಇವತ್ತು ಬನ್ನಿರಿ ಮಾಡ್ರಿ ಆ ಥರ ಎಲ್ಲ ಫುಲ್ಲಿ ನಾವು ಎಷ್ಟು ಎಫರ್ಟ್ ಹಾಕ್ತೀವೋ ಅಷ್ಟು ಅಮೌಂಟ್ ನಮಗೆ ರಿಕವರ್ ಆಗುತ್ತೆ. ತುಂಬ ಪ್ರಾಫಿಟ್ ಇದೆ, ಬಟ್ ಮಾಡೋ ಥರ ಮಾಡಬೇಕು, ಬಟ್ ಎಕ್ಸ್ಪೀರಿಯನ್ಸ್ ಇರಬೇಕು. ವೀಡಿಯೋ ನೋಡ್ಬಿಟ್ಟು ನಾನು ಮಾಡ್ಬೋದು ಅನ್ನೋದಲ್ಲ, ಅದರಲ್ಲಿ ಸ್ವಲ್ಪ ಡೆಪ್ತ್ ಎಕ್ಸ್ಪೀರಿಯನ್ಸ್ ಇರಬೇಕು. ಎಕ್ಸ್ಪೀರಿಯನ್ಸ್ ಇದ್ದಷ್ಟು ಎಕ್ಸ್ಪೀರಿಯನ್ಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಥರ. ನಮಗೆ ಎಷ್ಟು ಅನುಭವ ಇದೆ ಅದ್ರ ಮೇಲೆ ಇದಾಗುತ್ತೆ. ಆಮೇಲೆ ಹಸುಗಳು ಸುಮ್ಮನೆ ನೋಡ್ಬಿಟ್ಟು ಹಸುಗಳಿದ್ದಾವೆ ದುಡ್ಡಾಗುತ್ತೆ ಅನ್ನೋದು ಅಲ್ಲ, ಅದ್ರದ್ದು ಆರೋಗ್ಯ ಸಮಸ್ಯೆನೂ ಇರುತ್ತೆ. ಅದ್ರಕ್ಕೆ ಯಾವ ಥರ ಯಾವ ಟೈಮಲ್ಲಿ ಯಾವ್ಯಾವ ಮೆಡಿಸಿನ್ಸ್ ಹಾಕಬೇಕು, ಸ್ವಲ್ಪ ಸಾಮಾನ್ಯ ಜ್ಞಾನ ಇರಬೇಕು. ಇನ್ ಕೇಸ್ ಇಲ್ಲ ಅಂದ್ರೂ ಒಂದು ಅನುಭವ. ನಮ್ಮಮ್ಮ ಅವ್ರು ಏನು ಓದಿಲ್ಲ, ಏನೂ ಇಲ್ಲ, ಝೀರೋ ಆದ್ರೂ ಅವರು ಒಂದು ಸ್ವಲ್ಪ ಸೈಲೆಂಟ್ ಆಗಿದೆ, ಹಾಲು ಕಡಿಮೆ ಕೊಡ್ತಿದೆ ಅಂದರೆ ಸಾಕು, ಅವರೇ ಮನೆ ಮದ್ದು ಅಂದರೆ ಈ ಶುಂಠಿ ಹಾಕೋದು, ಬಜೆ ಹಾಕೋದು, ಆ ಥರ ಅದರಲ್ಲೇ ಹಿಂಗೆ ಹಾಕೋದು, ಬೆಲ್ಲ ತಿನ್ನಿಸೋದು, ಸುಣ್ಣ ತಿನ್ನಿಸೋದು, ಅದರಲ್ಲೇ ರೆಡಿ ಮಾಡ್ಕೊಂಡ್ಬಿಡ್ತಾರೆ. ಬಟ್ ಆದ್ರೂ ಸ್ವಲ್ಪ ಡಾಕ್ಟ್ರು ಮೊರೆ ಹೋಗ್ತೀವಿ. ಇನ್ ಕೇಸ್ ಯಾವ್ದಾದ್ರು ಹಸುಗಳು ಕರು ಹಾಕಿದಾಗ ಸೆತ್ತೆ ಆಚೆ ಹಾಕಲ್ಲ. ಸೆತ್ತೆ ಅಂದರೆ ಕರು ಹಾಕಾದ್ಮೇಲೆ ಅದು ಸೆತ್ತೆ ಒಳಗಡೆ ಕರು ಇರುತ್ತೆ, ಅದನ್ನು ಸೆತ್ತೆ ಅಂತಾರೆ. ಅದು ಕರು ಆಚೆ ಹಾಕಿದ ತಕ್ಷಣ ಅದು ಆಚೆ ಬಂದ್ಬಿಡ್ಬೇಕು. ಇನ್ ಕೇಸ್ ಅದು ಬರಲಿಲ್ಲ ಅಂದರೆ ಡಾಕ್ಟ್ರುಗಳು ಆಚೆಯಿಂದ ತೆಗಿತಾರೆ, ಫುಟ್ 100% ತೆಗಿಯೋಕ್ಕಾಗಲ್ಲ. ಅದು ಕೈ ಹಾಕ್ಬಿಟ್ಟು ತೆಗಿಲಿಲ್ಲ ಅಂದರೆ ಅದು ಹಾಲು ಪ್ರೊಡಕ್ಷನ್ ಜಾಸ್ತಿ ಬರಲ್ಲ, ಅವಾಗ ಸಮಸ್ಯೆ ಆಗುತ್ತೆ. ಅದೆಲ್ಲ ನೋಡಿಕೊಂಡು ಬಿದಿರು ಸೊಪ್ಪೆಲ್ಲ ತಿನ್ನಿಸ್ಕೊಂಡು ಸ್ವಲ್ಪ ಪ್ರೋಸೆಸ್ ಇರುತ್ತೆ ಅದು, ಅದೆಲ್ಲ ನೋಡ್ಕೊಂಡು ಮಾಡ್ಕೊಂಡು ಮಾಡಬೇಕು.
ಹೀಗೆ ಶಾರದಾ ಮತ್ತು ಶ್ರೀನಿವಾಸ್ ಅವರು ತಮ್ಮ ಮನೆಯಲ್ಲಿಯೇ ಸಣ್ಣ ಪ್ರಮಾಣದಲ್ಲಿ ವ್ಯವಸ್ಥಿತವಾಗಿ ಮತ್ತು ವೈಜ್ಞಾನಿಕವಾಗಿ ಹೈನುಗಾರಿಕೆಯನ್ನ ಕೈಗೊಂಡು ಅದರಿಂದ ನಿರಂತರ ಆದಾಯ ಗಳಿಸುತ್ತಾ ಸಂತೃಪ್ತಿಯ ಬದುಕನ್ನ ಸಾಗಿಸುತ್ತಿದ್ದಾರೆ.
ರಸಗೊಬ್ಬರ ಎಂದರೆ ಮಣ್ಣಿನ ಪೋಷಕಾಂಶಗಳ ಕೊರತೆಯನ್ನ ಪೂರೈಸಲು ಬಳಸುವ ರಾಸಾಯನಿಕ ಗೊಬ್ಬರಗಳು. ಈ ಗೊಬ್ಬರಗಳು ಬೆಳೆಗಳಿಗೆ ಅಗತ್ಯವಾದ ಪ್ರಮುಖ ಪೋಷಕಾಂಶಗಳನ್ನು ಒದಗಿಸುತ್ತವೆ. ಇಂತಹ ರಸಗೊಬ್ಬರಗಳನ್ನು ರೈತರು ಖರೀದಿಸಿ ಒದಗಿಸಬೇಕಾಗುತ್ತದೆ. ಆದರೆ ರಸಗೊಬ್ಬರಗಳ ಖರೀದಿ ಸಮಯದಲ್ಲಿ ಮಾರಾಟಗಾರರು ರಸಗೊಬ್ಬರಗಳಲ್ಲಿ ಬೇರೆ ಬೇರೆ ಪದಾರ್ಥಗಳನ್ನು ಕಲಬೆರಕೆ ಮಾಡಿ ಮಾರಾಟ ಮಾಡುತ್ತಿರುವುದು ರಾಜ್ಯದ ಹಲವು ಕಡೆಗಳಲ್ಲಿ ನಡೆಯುತ್ತಿದೆ. ಇಂತಹ ಗೊಬ್ಬರಗಳಲ್ಲಿ ಕಲಬೆರಕೆ ಆಗಿರುವುದನ್ನ ರೈತರು ಹೇಗೆ ಸುಲಭವಾಗಿ ಪತ್ತೆ ಹಚ್ಚಬಹುದು ಎನ್ನುವುದನ್ನ ಕೊಪ್ಪಳದ ತಜ್ಞರಾದ ಡಾಕ್ಟರ್ MV Ravi ಅವರು ತಿಳಿಸಲಿದ್ದಾರೆ.
ಇವತ್ತಿನ ಒಂದು ಮುಖ್ಯ ವಿಷಯ ಅಂತಂದರೆ ಗೊಬ್ಬರಗಳನ್ನು ಯಾವ ರೀತಿ ಕಲಬೆರಕೆಯನ್ನು ಮಾಡ್ತಾರೆ ಹಾಗೂ ನಕಲಿಯನ್ನು ಮಾಡ್ತಾರೆ, ಅವುಗಳನ್ನು ಯಾವ ರೀತಿ ಕಂಡುಹಿಡಿತಾರೆ ಅನ್ನೋದ್ರ ಬಗ್ಗೆ ಸೂಕ್ತ ಮಾಹಿತಿಯನ್ನು ನಾನು ಕೊಡಲಿಕ್ಕೆ ಇಷ್ಟವನ್ನು ಪಡ್ತೇನೆ. ತಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಕರ್ನಾಟಕದ ಕೆಲವೊಂದು ಜಿಲ್ಲೆಗಳಲ್ಲಿ ರಸಗೊಬ್ಬರಗಳನ್ನು ಕಲಬೆರಕೆಯನ್ನು ಮಾಡ್ತಕ್ಕಂಥದ್ದು, ನಕಲಿಯನ್ನು ಮಾಡ್ತಕ್ಕಂಥದ್ದು ನಾವು ಆಗಿಂದಾಗೆ ಟಿವಿನಲ್ಲಿ, ರೇಡಿಯೋದಲ್ಲಿ ಕೇಳ್ತಾ ಇರ್ತೀವಿ. ಅದೇ ರೀತಿ ಪೇಪರ್ಗಳಲ್ಲೂ ಕೂಡ ಓದ್ತಾ ಇರ್ತೀವಿ. ಸೊ ಈ ಒಂದು ಕಲಬೆರಕೆಯನ್ನು ಯಾವ ರೀತಿ ಮಾಡ್ತಾರೆ, ಕಲಬೆರಕೆ ಅಂದ್ರೇನು, ನಕಲಿ ಅಂದ್ರೇನು ಅನ್ನೋದ್ರ ಬಗ್ಗೆ ಸೂಕ್ತ ಮಾಹಿತಿಯನ್ನು ಕೊಡ್ತೇನೆ. ಕಲಬೆರಕೆ ಅಂತಂತಂದರೆ ಮಿಶ್ರಣ ಮಾಡ್ತಕ್ಕಂಥದ್ದು, ಅಂದರೆ ರಸಗೊಬ್ಬರವಲ್ಲದ ಪದಾರ್ಥವನ್ನು ರಸಗೊಬ್ಬರಗಳ ಜೊತೆಗೆ ಮಿಶ್ರಣವನ್ನು ಮಾಡಿಬಿಟ್ಟು ಮಾರಾಟವನ್ನು ಮಾಡ್ತಕ್ಕಂಥದ್ದನ್ನ ನಾವು ಕಲಬೆರಕೆ ಅಂತ ಕರಿತೀವಿ. ಈಗ ಸಾಮಾನ್ಯವಾಗಿ ನಾವು ಹೇಳೋದಾದರೆ ಜಿಪ್ಸಮ್, ಇದು ಗೊಬ್ಬರ ಅಲ್ಲ. ಈ ಜಿಪ್ಸಮನ್ನು ನಾವು DAP ಜೊತೆ ಮಿಕ್ಸ್ ಮಾಡಿ ಮಾರಾಟವನ್ನು ಮಾಡ್ತಕ್ಕಂಥದ್ದು, ಸೂಪರ್ ಫಾಸ್ಫೇಟ್ ಜೊತೆ ಮಿಕ್ಸ್ ಮಾಡಿ ಮಾರಾಟವನ್ನು ಮಾಡ್ತಕ್ಕಂಥದ್ದು, 20-20 ರಸಗೊಬ್ಬರದ ಜೊತೆ ಮಿಕ್ಸ್ ಮಾಡಿ ಮಾರಾಟವನ್ನು ಮಾಡ್ತಕ್ಕಂಥದ್ದನ್ನ ನಾವು ಕಲಬೆರಕೆ ರಸಗೊಬ್ಬರ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನೊಂದೇನಪ್ಪ ಅಂತಂತಂದರೆ ಇವೇನು ಗೊಬ್ಬರ ಇದಿದೆಯಲ್ಲ, ಕಡಿಮೆ ಬೆಲೆ ಇರ್ತಕ್ಕಂಥ ರಸಗೊಬ್ಬರವನ್ನು ಹೆಚ್ಚು ಬೆಲೆ ಇರ್ತಕ್ಕಂಥ ರಸಗೊಬ್ಬರಗಳ ಜೊತೆ ಮಿಶ್ರಣವನ್ನು ಮಾಡಿ ಅಥವಾ ಬೆರಕೆಯನ್ನು ಮಾಡಿಬಿಟ್ಟು ಮಾರಾಟವನ್ನು ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಕಲಬೆರಕೆ ಗೊಬ್ಬರ ಅಂತ ಹೇಳ್ಬಿಟ್ಟು ನಾವು ಕರಿತೇವೆ. ಸಾಮಾನ್ಯವಾಗಿ ನೀವು ನೋಡೋದಾದರೆ ಸೂಪರ್ ಫಾಸ್ಫೇಟನ್ನು DAP ಜೊತೆ ಮಿಶ್ರಣವನ್ನು ಮಾಡ್ತಕ್ಕಂಥದ್ದು, ಮೆಗ್ನೀಷಿಯಂ ಸಲ್ಫೇಟನ್ನು ಜಿಂಕ್ ಸಲ್ಫೇಟ್ ಜೊತೆ ಮಿಶ್ರಣವನ್ನು ಮಾಡ್ತಕ್ಕಂಥದ್ದು. ಸೊ ಈ ರೀತಿ ಮಿಶ್ರಣವನ್ನು ಮಾಡಿ ಮಾರಾಟವನ್ನು ಮಾಡ್ತಕ್ಕಂಥದ್ದನ್ನು ಕೂಡ ನಾವು ಕಲಬೆರಕೆ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಇನ್ನೊಂದೇನಪ್ಪ ಅಂದರೆ ನಕಲಿ ಅಂತಂದರೆ ಏನಂತಂದರೆ ರಸಗೊಬ್ಬರವಲ್ಲದ ಪದಾರ್ಥವನ್ನು ರಸಗೊಬ್ಬರ ಅಂತ ಹೇಳ್ಬಿಟ್ಟು ಮಾರಾಟವನ್ನು ಮಾಡ್ತಕ್ಕಂಥದ್ದು. ಅದು ರಸಗೊಬ್ಬರನೇ ಆಗಿರಲ್ಲ. ಈಗ ಜಿಪ್ಸಮ್ ಅದು ರಸಗೊಬ್ಬರ ಅಲ್ಲ, ಅದನ್ನು DAP ಅಂತ ಮಾರಾಟ ಮಾಡೋದು, 20-20 ಅಂತ ಮಾರಾಟ ಮಾಡೋದು. ಈ ರೀತಿ ಮಾರಾಟವನ್ನು ಮಾಡ್ತಕ್ಕಂಥದ್ದನ್ನ ನಾವು ನಕಲಿ ಗೊಬ್ಬರ ಅಂತ ಹೇಳ್ಬಿಟ್ಟು ಕರಿತೀವಿ. ಇನ್ನೊಂದೇನಂತಂದರೆ ರಸಗೊಬ್ಬರವನ್ನು ಡೂಪ್ಲಿಕೇಟ್ ಅಂತಂದರೆ ರಸಗೊಬ್ಬರ ಅಲ್ಲ, ಅದು ರಸಗೊಬ್ಬರ ಅಂತ ಹೇಳ್ಬಿಟ್ಟು ಮಾರಾಟವನ್ನು ಮಾಡ್ತಕ್ಕಂಥದ್ದು. ಅಂದರೆ ರಸಗೊಬ್ಬರವಲ್ಲದ ಪದಾರ್ಥವನ್ನು ರಸಗೊಬ್ಬರ ಅಂತ ಹೇಳ್ಬಿಟ್ಟು ಮಾರಾಟವನ್ನು ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ಈಗ ನೋಡ್ರಿ, ಡೂಪ್ಲಿಕೇಟ್ ಅಂತಂದ್ರೆ ನಕಲಿ ಅಂತ ಕರಿತೀವಿ. ಈಗ ಉಪ್ಪಿದೆ, ಉಪ್ಪು ಅದು ಬೆಳ್ಳಗಿರುತ್ತೆ. ಅದೇ ರೀತಿ ನಾವು ಉಪಯೋಗ ಮಾಡ್ತಕ್ಕಂಥ ಮುರಾಟ ಪೊಟ್ಯಾಷನ್ನು ಕೂಡ ಬೆಳ್ಳಗಿರುತ್ತೆ. ಸೊ ಉಪ್ಪಿಗೂ ಮುರಾಟ ಪೊಟ್ಯಾಶ್ಗೂ ಏನೂ ಡಿಫ್ರೆನ್ಸ್ ಅನ್ಸಲ್ಲ. ಉಪ್ಪನ್ನೇ ಮುರಾಟ ಪೊಟ್ಯಾಶ್ ಅಂತ ಹೇಳ್ಬಿಟ್ಟು ಮಾರಾಟವನ್ನು ಮಾಡ್ತಕ್ಕಂಥದ್ದು, ಮರಳನ್ನು ಮುರಾಟ ಪೊಟ್ಯಾಶ್ ಅಂತ ಹೇಳ್ಬಿಟ್ಟು ಮಾರಾಟವನ್ನು ಮಾಡ್ತಕ್ಕಂಥದ್ದು, ಜಿಪ್ಸಮ್ಮನ್ನು ನಾವು DAP, super phosphate 20-20 ಅಂತ ಹೇಳ್ಬಿಟ್ಟು ಮಾರಾಟವನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿ ಒಂದು ಕಲ್ಲಿನ ಪುಡಿ ಅಥವಾ ಈ ಕಲ್ಲಿನ ಪುಡಿ ಅಥವಾ ಒಂದು ರಂಗೋಲಿ ಪುಡಿ ಅಂತ ಹೇಳ್ತೀವಲ್ಲ, ಆ ಪುಡಿಯನ್ನು ನಾವು ಸಲ್ಫೇಟ್ ಆಫ್ ಪೊಟ್ಯಾಶ್ ಅಂತ ಹೇಳ್ಬಿಟ್ಟು ಮಾರಾಟವನ್ನು ಮಾಡ್ತಕ್ಕಂಥದ್ದನ್ನ ನಾವು ನಕಲಿ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ.
ರಸಗೊಬ್ಬರಗಳಲ್ಲಿ ಕಲಬೆರಕೆ ಪತ್ತೆ ಹಚ್ಚಲು ರೈತರಿಗೆ ವಿವಿಧ ವಿಧಾನಗಳಿವೆ. ಈ ವಿಧಾನಗಳಲ್ಲಿ ತುರ್ತು ಪರೀಕ್ಷಾ ಕಿಟ್ನ ಬಳಕೆಯಿಂದ ಕಂಡುಹಿಡಿಯುವುದು ಕೂಡ ಒಂದು ಎನ್ನುತ್ತಾರೆ ತಜ್ಞರು.
ಇವುಗಳನ್ನು ನಕಲಿನ ಅಥವಾ ಕಲಬೆರಕೆ ಆಗಿದೆಯಾ ಅಂತಕ್ಕಂಥದ್ದನ್ನ ನಾವು ರೈತರ ಮಟ್ಟದಲ್ಲಿನೇ ನಾವು ಕಂಡುಹಿಡ್ಕೋಬೇಕು ಅಂತಂದರೆ ನಮ್ಮ ಒಂದು ಕೃಷಿ ಇಲಾಖೆಯಲ್ಲಿ ತುರ್ತು ಪರೀಕ್ಷಾ ಒಂದು ಕಿಟ್ ಇದೆ. ರಾಸಾಯನಿಕ ಗೊಬ್ಬರಗಳನ್ನು ಕಂಡುಹಿಡ್ತಕ್ಕಂಥ ತುರ್ತು ಪರೀಕ್ಷಾ ಕಿಟ್ ಇದೆ. ಆ ಕಿಟ್ಟು 1500 ರೂಪಾಯಿಗಳಿಗೆ ತಮಗೆ ಸಿಗುತ್ತೆ. ಆ ಕಿಟ್ಟನ್ನು ನಾವು ಉಪಯೋಗವನ್ನು ಮಾಡಿಕೊಂಡು ಗೊಬ್ಬರ ಕಲಬೆರಕೆ ಆಗಿದೆಯಾ ಅಥವಾ ಇಲ್ವಾ, ಏನಾಗಿದೆ ಅಂತಕ್ಕಂಥದ್ದನ್ನ ತಮ್ಮ ಒಂದು ರೈತರ ಮಟ್ಟದಲ್ಲೇ ಅದನ್ನು ತಿಳುವಳಿಕೆ ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ. ಇನ್ನೊಂದೇನಂತಂದರೆ ಭೌತಿಕ ಪರೀಕ್ಷೆಯಿಂದ ನೋಡ್ಬೋದು. ಭೌತಿಕ ಅಂತಂದರೆ ಕಲರ್ ನೋಡಿದಕ್ಕೆ, ಒಂದು ಬಣ್ಣವನ್ನು ನೋಡಿದಾಗ, ವಾಸನೆಯನ್ನು ನೋಡಿದಾಗ, ಆಕಾರವನ್ನು ನೋಡಿದಾಗ, ಗಾತ್ರವನ್ನು ನೋಡಿದಾಗ, ಆಮೇಲೆ ಅದರಲ್ಲಿರ್ತಕ್ಕಂಥ ಒಂದು ಪದಾರ್ಥಗಳನ್ನು ನೋಡಿದಾಗ, ತೇವಾಂಶವನ್ನು ನೋಡಿದಾಗ ಅದು ಕಲಬೆರಕೆ ಆಗಿದೆಯಾ ಅಥವಾ ಇಲ್ವಾ ಅಂತಕ್ಕಂಥದ್ದನ್ನ ನೋಡ್ತಲೂ ಹೇಳ್ಬೋದು. ಅದು ಒಂದು. ಎರಡನೇದು ನೀರಿನಲ್ಲಿ ಕರಗತಕ್ಕಂಥ ಒಂದು ಪರೀಕ್ಷೆ. ಅನೇಕ ರಸಗೊಬ್ಬರಗಳು, ಯೂರಿಯಾ ಆಗಿರ್ಬೋದು, ಅಮೋನಿಯಂ ಕ್ಲೋರೈಡ್ ಆಗಿರ್ಬೋದು, ಅಮೋನಿಯಂ ಸಲ್ಫೇಟ್ ಆಗಿರ್ಬೋದು, ಮುರಾಟ ಪೊಟ್ಯಾಶ್ ಆಗಿರ್ಬೋದು, ಸಲ್ಫೇಟ ಪೊಟ್ಯಾಶ್ ಆಗಿರ್ಬೋದು, ಇವೆಲ್ಲ ನೀರಿನಲ್ಲಿ ಕರಗ್ತವೆ. ಸ್ವಲ್ಪ ನೀರು ನೀರಿನಲ್ಲಿ ಹಾಕ್ಕೊಂಡು ನೀವು ಕರಗಿಸಿದಾಗ ಅದು ಸಂಪೂರ್ಣವಾಗಿ ಕರಗ್ತಂತಂದರೆ ಆ ಗೊಬ್ಬರ ಅಸಲಿ ಗೊಬ್ಬರ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಬೇಕಾಗುತ್ತೆ. ಅಕಸ್ಮಾತ್ ಏನಾದ್ರೆ ಕರಗಿಸಿದಾಗ ಅದು ಕರಗದೇ ಇದ್ದರೆ ಅದು ನಕಲಿ ಗೊಬ್ಬರ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಬೇಕಾಗುತ್ತೆ. ಅದೇ ರೀತಿ ಬಿಸಿ ಮಾಡ್ತಕ್ಕಂಥ ಪರೀಕ್ಷೆ ಅಂತ ಹೇಳ್ತೀವಿ. ಈಗ ಒಂದು ರೌಂಡ್ ಆಗಿರ್ತಕ್ಕಂಥ ಒಂದು ತಟ್ಟೆನಲ್ಲಿ ಯೂರಿಯಾವನ್ನು ಹಾಕ್ಬಿಟ್ಟು ಬಿಸಿಯನ್ನು ಮಾಡಿದಾಗ ಅದು ಸಂಪೂರ್ಣವಾಗಿ ಕರಗಬೇಕು, ಅವಾಗ ಮಾತ್ರ ಅದು ನಕಲಿ ಒಂದು ಅಸಲಿ ಆಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಬೋದು. ಇನ್ನೊಂದು DAPನಲ್ಲಿ ಏನಾಗುತ್ತೆ, DAPಯನ್ನು ಆ ಒಂದು ಪ್ಲೇಟ್ನಲ್ಲಿ ಹಾಕ್ಬಿಟ್ಟು ನಾವು ಕಾವನ್ನು ಕೊಟ್ಟಾಗ, ಬಿಸಿಯನ್ನು ಮಾಡಿದಾಗ ಅದು ಸುಣ್ಣದಂತೆ ಅರಳುತ್ತೆ, ಆಮೇಲೆ ಅದು ತಟ್ಟೆಗೆ ಅಂಟ್ಕೊಳ್ಳುತ್ತೆ. ಈ ರೀತಿ ನಾವು ಕಂಡು ಬಂದಲ್ಲಿ ಆ ಒಂದು DAP ಒಂದು ಅಸಲಿಯಾಗಿದೆ ಅಂತಕ್ಕಂಥದ್ದನ್ನ ತಿಳ್ಕೊಬೇಕಾಗುತ್ತೆ. ಇನ್ನೊಂದು ನಿರ್ದಿಷ್ಟವಾಗಿ ನಾವು ತಿಳ್ಕೊಬೇಕಂತಂತಂದರೆ ಪೋಷಕಾಂಶಗಳ ಒಂದು ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ. ಈಗ ಸಾರಜನಕದ ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ ಅಂತಂದರೆ ಈಗ ಅಮೋನಿಯಂ ಕ್ಲೋರೈಡು ಅಥವಾ ಅಮೋನಿಯಂ ಸಲ್ಫೇಟನ್ನು ತೆಗೆದುಕೊಂಡ್ಬಿಟ್ಟು ಒಂದು ಕೈಯಲ್ಲಿ ನಾವು ಸುಣ್ಣವನ್ನು ಹಾಕಿಬಿಟ್ಟು ಚೆನ್ನಾಗಿ ತೀಡಿದಾಗ ಏನಾಗುತ್ತೆ, ಒಂದು ಘಾಟು ವಾಸನೆ ಬರುತ್ತೆ. ಆ ಘಾಟು ವಾಸನೆ ಬಂತಪ್ಪ ಅಂತಂದರೆ ಗೊಬ್ಬರ ಒಂದು ಅಸಲಿಯಾಗಿದೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಬೇಕಾಗುತ್ತೆ. ಅದೇ ರೀತಿ ರಂಜಕವನ್ನು ಕೂಡ ನಾವು ಪರೀಕ್ಷೆಯನ್ನು ನಾವು ಮಾಡ್ಬೋದು. ಸಿಲ್ವರ್ ನೈಟ್ರೇಟ್ ಅಂತಕ್ಕಂಥ ಒಂದು ದ್ರಾವಣವನ್ನು ನಾವು ಹಾಕಿದರೆ ಅದು ನಾವು ಒಂದು ಕಲರ್ ಬರುತ್ತೆ. ಆ ನಿರ್ದಿಷ್ಟವಾಗಿರ್ತಕ್ಕಂಥ ಕಲರ್ ಬಂದಾಗ ಅದು ಅಸಲಿಯಾಗಿದೆ ಅಂತ ತಿಳ್ಕೊಬೇಕು. ಅದೇ ರೀತಿ ಪೊಟ್ಯಾಶ್ ಅಂತಕ್ಕಂಥದ್ದನ್ನ ಸಿಲ್ವರ್ ನೈಟ್ರೇಟ್, ಕೋಬಾಲ್ಟ್ ನೈಟ್ರೇಟ್ ಅಂತಕ್ಕಂಥ ಒಂದು ದ್ರಾವಣವನ್ನು ಹಾಕಿದಾಗ ಒಂದು ನಿರ್ದಿಷ್ಟವಾದ ಕಲರ್ ಬರುತ್ತೆ. ಆ ಕಲರ್ ಬಂದರೆ ಮಾತ್ರ ಅದು ಅಸಲಿಯಾಗಿದೆ ಅಂತ ಹೇಳ್ಬಿಟ್ಟು ತಿಳ್ಕೊಬೋದು. ಅದೇ ರೀತಿ ಮೆಗ್ನೀಷಿಯಂ ಸಲ್ಫೇಟ್ ಆಗಿರ್ಬೋದು, ಜಿಂಕ್ ಸಲ್ಫೇಟ್ ಆಗಿರ್ಬೋದು, ಸೋಡಿಯಂ ಹೈಡ್ರಾಕ್ಸೈಡ್ ಜೊತೆ ಮಿಶ್ರಣವನ್ನು ಮಾಡಿದಾಗ ಒಂದು ನಿರ್ದಿಷ್ಟವಾದ ಒಂದು ಕಲರನ್ನು ಕೊಡಬೇಕಾಗತ್ತೆ. ಅದೇ ರೀತಿ ಕಬ್ಬಿಣ ಮತ್ತು ಕಾಪರ್ ಯುಕ್ತ ರಾಸಾಯನಿಕ ಗೊಬ್ಬರಗಳನ್ನು ನಾವು ಪರೀಕ್ಷೆಯನ್ನು ಮಾಡಬೇಕಾದ್ರೆ ಪೊಟ್ಯಾಷಿಯಂ ಫೆರೋಸೈನೈಡನ್ನು ನಾವು ಹಾಕಿದಾಗ ಒಂದು ನಿರ್ದಿಷ್ಟವಾದ ಕಲರ್ ಬರುತ್ತೆ. ಆ ಕಲರ್ ಬಂದರೆ ಮಾತ್ರ ನಾವು ಅಸಲಿಯಾಗಿದೆ, ಇದು ಡೂಪ್ಲಿಕೇಟ್ ಆಗಿಲ್ಲ ಅಂತಕ್ಕಂಥ ಮಾಹಿತಿಯನ್ನು ನಾವು ತಿಳ್ಕೊಳ್ಬೇಕಾಗತ್ತೆ.
ಈ ಎಲ್ಲಾ ವಿಧಾನಗಳನ್ನ ಅನುಸರಿಸಿ ರೈತರು ಗೊಬ್ಬರದ ಕಲಬೆರಕೆಯನ್ನ ಪತ್ತೆ ಹಚ್ಚಬಹುದು. ಅಲ್ಲದೆ ರೈತರು ಗೊಬ್ಬರ ಖರೀದಿಯ ಸಮಯದಲ್ಲಿ ಕೆಲವು ಅಂಶಗಳನ್ನ ಬಹುಮುಖ್ಯವಾಗಿ ಗಮನಿಸಿ ಖರೀದಿ ಮಾಡಬೇಕು ಹಾಗೂ ತಪ್ಪದೇ ರಶೀದಿ ಪಡೆಯಬೇಕು.
ಬಹಳಷ್ಟು ಜನ ರೈತ ಬಾಂಧವರು ಗೊಬ್ಬರವನ್ನು ಕೊಂಡ್ಕೋಬಾದ ರಸೀದಿಯನ್ನು ತೆಗೆದುಕೊಳ್ಳಲ್ಲ. ರಸೀದಿಯನ್ನು ಎಂ ಫಾರಂ ನಮೂನೆಯಲ್ಲಿ ನಾವು ರಸೀದಿಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಆಮೇಲೆ ರಸಗೊಬ್ಬರಗಳ ಒಂದು ಚೀಲದ ಮೇಲೆ ಏನು ಬರೆದಿದೆ, ರಸಗೊಬ್ಬರ ಅಂತ ಬರೆದಿರುತ್ತೆ, ಯಾವ ತರಹ ಯಾವ ಯಾವ ರಸಗೊಬ್ಬರ ಅಂತ ಹೇಳ್ಬಿಟ್ಟು ಬರೆದಿರುತ್ತೆ, ಎಷ್ಟು kg ಅಂತ ಬರೆದಿರುತ್ತೆ, ಎಷ್ಟು ನಿವ್ವಳ ತೂಕ ಇರುತ್ತೆ ಅಂತ ಹೇಳ್ಬಿಟ್ಟು ಬರೆದಿರುತ್ತೆ, ಯಾರು ಇದನ್ನು ತಯಾರನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಇರುತ್ತೆ, ರಿಜಿಸ್ಟ್ರೇಷನ್ ನಂಬರ್ ಕೂಡ ಇರುತ್ತೆ. ಇವೆಲ್ಲವನ್ನು ನಾವು ಗಮನಿಸಿಬಿಟ್ಟು ನಾವು ಗೊಬ್ಬರವನ್ನು ತೆಗೆದುಕೊಳ್ಬೇಕಾಗುತ್ತೆ. ಗೊಬ್ಬರವನ್ನು ತೆಗೆದುಕೊಂಡು ಅದನ್ನು ನಮ್ಮ ಮಟ್ಟದಲ್ಲಿ, ನಮ್ಮ ಒಂದು ಕ್ಷೇತ್ರ ಮಟ್ಟದಲ್ಲಿ ಅದನ್ನು ಪರೀಕ್ಷೆಯನ್ನು ಮಾಡಿ ಅದು ಏನಾದ್ರೂ ನಕಲಿ ಆಗಿತ್ತಪ್ಪ ಅಂತಂದರೆ ಹತ್ತಿರದಲ್ಲಿರ್ತಕ್ಕಂಥ ಕೃಷಿ ಇಲಾಖೆಯ ಕೃಷಿ ಅಧಿಕಾರಿಗಳು ಅಥವಾ ಸಹಾಯಕ ಕೃಷಿ ನಿರ್ದೇಶಕರನ್ನು ಭೇಟಿಯಾಗಿಬಿಟ್ಟು ಅವರಿಗೆ ಒಂದು ಕಂಪ್ಲೇಂಟು ಅಥವಾ ಒಂದು ಕೇಸನ್ನು ಕೊಟ್ಟಾಗ ಆ ಒಂದು ಸ್ಯಾಂಪಲನ್ನು ಅವರು ಡ್ರಾ ಮಾಡಿಬಿಟ್ಟು ಅದನ್ನು ಪರೀಕ್ಷೆಯನ್ನು ಮಾಡಿದ ನಂತರ ಅದು ನಕಲಿಯಾಗಿದೆ ಅಂತ ಹೇಳ್ಬಿಟ್ಟು ತಿಳಿದುಕೊಂಡ ನಂತರ ಅವರ ಒಂದು ಶಾಪ್ ಏನಿರುತ್ತೆ ಆ ಶಾಪ್ದ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡ್ತಾರೆ. ಅದರ ಕಾನೂನಿನ ಪ್ರಕಾರ ಒಂದು ಜೈಲಿಗೂ ಕೂಡ ಹಾಕ್ತಾರೆ, ಮತ್ತು ದಂಡವನ್ನು ಕೂಡ ವಿಧಿಸ್ತಾರೆ. ಅದಕ್ಕೋಸ್ಕರ ರೈತ ಬಾಂಧವರು ಸ್ವಲ್ಪ ಗೊಬ್ಬರವನ್ನು ಕೊಂಡ್ಕೊಳ್ಳುವಾಗ ತಮ್ಮ ಕ್ಷೇತ್ರ ಮಟ್ಟದಲ್ಲೇ ಅದು ಅಸಲಿನ ನಕಲಿನ ಅಂತಕ್ಕಂಥದ್ದನ್ನ ಪರೀಕ್ಷೆಯನ್ನು ಮಾಡಿಕೊಂಡು ಮುಂದುವರೆದ್ರೆ ಮುಂದೆ ಆಗ್ತಕ್ಕಂಥ ಅನೇಕ ಅನಾಹುತಗಳನ್ನು ನಾವು ತಪ್ಪಿಸಬಾರ್ದು. ಇಂಥವನ್ನ ಎಲ್ಲರೂ ಕೂಡ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಮುಂದುವರಬೇಕು. ಅಟ್ಲೀಸ್ಟ್ ಒಂದು RSKಗೆ ಒಂದು ತುರ್ತು ಪರೀಕ್ಷಾ ಕಿಟ್ಟನ್ನು ಇಟ್ಕೊಂಡು ಆಗಿಂದಾಗೆ ಅದನ್ನ ಪರೀಕ್ಷೆಯನ್ನು ಮಾಡಿಕೊಂಡು ರೈತರಿಗೆ ಉತ್ತಮ ಮಾಹಿತಿಯನ್ನು, ಉತ್ತಮ ಗುಣಮಟ್ಟದ ಒಂದು ರಸಗೊಬ್ಬರಗಳನ್ನು ಕೊಟ್ಟಿದ್ದೇ ಆದರೆ ನಮ್ಮ ಒಂದು ಕೃಷಿಯಲ್ಲಿ ಒಂದು ಕ್ರಾಂತಿಯನ್ನು ಮಾಡಬಹುದು, ಖರ್ಚನ್ನು ಕಡಿಮೆ ಮಾಡಬಹುದು, ರೈತರ ಒಂದು ಖರ್ಚನ್ನು ಕಡಿಮೆ ಮಾಡಿ ಆದಾಯವನ್ನು ಹೆಚ್ಚು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ನಾನು ಈ Chandana TV ಮುಖಾಂತರ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ.
ರೈತ ಬಾಂಧವರೇ ಗಮನಿಸಿ, ರಸಗೊಬ್ಬರಗಳಲ್ಲಿ ನಕಲಿ ಅಥವಾ ಕಲಬೆರಕೆಯು ಕಂಡುಬಂದಲ್ಲಿ ತಕ್ಷಣವೇ ಹತ್ತಿರದ ಇಲಾಖೆಯ ಕಚೇರಿಯನ್ನ ಸಂಪರ್ಕಿಸಿದ್ದಲ್ಲಿ ಅಧಿಕಾರಿಗಳು ಮುಂದಿನ ಕ್ರಮ ಕೈಗೊಳ್ಳಲು ಅನುವಾಗುತ್ತದೆ. ದಂಟಿನ ಸೊಪ್ಪನ್ನು ಪಾರಂಪರಿಕವಾಗಿ ಬೆಳೆಯುತ್ತಿರುವುದು ನಮಗೆಲ್ಲ ತಿಳಿದ ವಿಷಯ. ಈ ಸೊಪ್ಪಿನಲ್ಲಿ ನಾರಿನಾಂಶ ಹೇರಳವಾಗಿರುತ್ತದೆ. ಅಲ್ಲದೆ ಪ್ರೋಟೀನ್, ವಿಟಮಿನ್, ಕಬ್ಬಿಣಾಂಶವನ್ನು ಸಹ ಒಳಗೊಂಡಿರುತ್ತದೆ. ಆದ್ದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರ ಬೀಜವನ್ನೂ ಸಹ ಆಹಾರದಲ್ಲಿ ಬಳಸುವುದು ಇತ್ತೀಚೆಗೆ ಹೆಚ್ಚು ಪ್ರಚಲಿತವಾಗಿದೆ. ರಾಗಿ ಜೋಳದಂತೆ ಕೂಡ ನಮ್ಮ ಆಹಾರದಲ್ಲಿ ಬಳಸಬಹುದಾಗಿದೆ. ಈ ಕುರಿತು ತಜ್ಞರಾದ ಡಾಕ್ಟರ್ ಎಸ್.ಆರ್. ಆನಂದ್ ರವರು ತಿಳಿಸಲಿದ್ದಾರೆ.
ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಬೆಳೆ ರಾಜ್ಗಿರ ಅಥವಾ ಬೀಜದ ದಂಟು ಅಥವಾ ಗ್ರೈನ್ ಅಮರ ಅಂತ ಇಂಗ್ಲೀಷ್ನಲ್ಲಿ. ಇದು ಏನಪ್ಪಾ ಅಂತಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಪ್ರಚಲಿತ ಆಗ್ತಾ ಇದೆ. ಯಾಕಪ್ಪ ಅಂತ ಅಂದ್ರೆ ಇದು ನಾವೆಲ್ಲಾದ್ರೂ ಸೊಪ್ಪನ್ನ ನಾವು ತಿಂದಿರ್ತೀವಿ. ಸೊಪ್ಪು ಎಷ್ಟು ಪೌಷ್ಟಿಕ ಭರಿತ ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿ ಇದು ಬೀಜವನ್ನ ನಾವು ತಿನ್ನೋದ್ರಿಂದ ನಾವು ರಾಗಿನ ನಾವು ಹೇಗೆ ಉಪಯೋಗ ಮಾಡ್ಕೋತೀವಿ ಅದೇ ರೀತಿ ಈ ಬೀಜವನ್ನ ನಾವು ಉಪಯೋಗ ಮಾಡ್ಕೋಬೋದು. ಈ ಬೀಜವನ್ನ ನಾವು ಹಿಟ್ಟು ಮಾಡ್ಕೊಂಡು ಅಥವಾ ಇದನ್ನ ಮುದ್ದೆ ಜೊತೆ ಅಥವಾ ಚಪಾತಿ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಬಹಳಷ್ಟು ಲಾಭಗಳಿದೆ. ಮೊದಲನೇದಾಗಿ ಏನಪ್ಪಾ ಅಂತ ಅಂದ್ರೆ ಇದರಲ್ಲಿ ಇರ್ತಕ್ಕಂಥ ಪ್ರೋಟೀನ್, ಸಸಾರಜನಕ ಅಂತ ಹೇಳ್ತೀವಿ. ಪ್ರೋಟೀನು 15% ಇರುತ್ತೆ ಇದರಲ್ಲಿ. ಬೇರೆ ಯಾವ್ದಾದ್ರು ನಮಗೆ ಗೋಧಿಲೂ ಇಷ್ಟು ಪ್ರೋಟೀನ್ ಇರಲ್ಲ. ಜೊತೆಗೆ ವಿಟಮಿನ್ಸ್ಗಳು ಮತ್ತು ಆಂಟಿ ಆಕ್ಸಿಡೆಂಟ್ಗಳಂತ ಹೇಳ್ತೀವಿ. ವಿಟಮಿನ್ಸಲ್ಲಿ ADEK ಅಂತ ಹೇಳ್ತೀವಿ. ಅಂದರೆ ಥಯಮಿನ್ ಆಗಿರ್ಬೋದು, ರೈಬೋಫ್ಲೋವಿನ್ ಆಗಿರ್ಬೋದು, ತುಂಬ ಈ ಥರ ಬಿ ಕಾಂಪ್ಲೆಕ್ಸ್ ಅಂತ ಏನು ಹೇಳ್ತೀವಿ, ಬಿ ಕಾಂಪ್ಲೆಕ್ಸ್ ಎಲ್ಲ ವಿಟಮಿನ್ಗಳು ಇದರಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇರೋದ್ರಿಂದ ಇದು ಒಂದು ಪ್ರೋಟೀನ್ ಭರಿತ, ಪ್ರೋಟೀನ್ ಜೊತೆಗೆ ಬೇರೆ ಪೌಷ್ಟಿಕ ಭರಿತ, ಪೌಷ್ಟಿಕತೆಯುಕ್ತವುಳ್ಳ ಒಂದು ಬೆಳೆ ಅಂತಲೇ ಹೇಳ್ಬೋದು.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಸಮರ್ಥ ಬೆಳೆಗಳ ವಿಭಾಗದ ತಜ್ಞರು ಸುಮಾರು 2ರಿಂದ 3 ದಶಕಗಳಿಂದ ಈ ಬೀಜದ ದಂಟಿನ ಬೆಳೆಯಲ್ಲಿ ಸಂಶೋಧನೆ ಕೈಗೊಂಡು ವಿವಿಧ ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಈ ತಳಿಗಳ ವಿಶೇಷತೆಯ ಕುರಿತು ಇಲ್ಲಿನ ತಜ್ಞರು ಹೀಗೆನ್ನುತ್ತಾರೆ.
ಈ ಒಂದು ಗ್ರೈನ್ ಅಮರಾಂತ್ ಅಥವಾ ಬೀಜದ ದಂಟನ್ನು ನಮ್ಮ ಒಂದು ವಿಶ್ವವಿದ್ಯಾನಿಲಯದಿಂದ ಪ್ರಚಾರ ಮಾಡಲಿಕ್ಕೋಸ್ಕರ ಈಗಾಗಲೇ ಸುಮಾರು ಒಂದು 20-30 ವರ್ಷದಿಂದ ಇದ್ರ ಬೇರೆ ಸಂಶೋಧನೆ ಮಾಡ್ತಾ ಇದ್ದೇವೆ. ಈ ಸಂಶೋಧನೆಯ ಒಂದು ಫಲವಾಗಿ ಈ ಒಂದು ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದರಲ್ಲಿ ಒಂದು ತಳಿಗಳನ್ನು ಕೂಡ ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ. ನಮ್ಮ ದೇಶದಲ್ಲಿ ಒಂದು 25 ತಳಿಗಳನ್ನು ಇದರಲ್ಲಿ ಬಿಡುಗಡೆ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಗುಜರಾತು ಇದರ ವಿಸ್ತೀರ್ಣದಲ್ಲಿ ಪ್ರಪ್ರಥಮದಲ್ಲಿದೆ. ಸುಮಾರು ಒಂದು 20,000 ಹೆಕ್ಟೇರ್ನಲ್ಲಿ ಅಲ್ಲಿ ಗುಜರಾತಲ್ಲಿ ಬೆಳೀತಾ ಇದ್ದಾರೆ ಇದನ್ನ. ನಮ್ಮ ಕರ್ನಾಟಕದಲ್ಲೂ ಕೂಡ ಈಗ ನಾರ್ತ್ ಕರ್ನಾಟಕದಲ್ಲಿ ಎಸ್ಪೆಷಲಿ ಧಾರವಾಡ ಆಗಿರ್ಬೋದು, ಬೆಳಗಾಂ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಇಲ್ಲಿ ಸ್ವಲ್ಪ ಒಂದು 100-200 ಎಕರೆ ಏರಿಯಾದಲ್ಲಿ ಇದನ್ನ ಬೆಳೆಯನ್ನ ಬೆಳೀತಾ ಇದ್ದಾರೆ. ಮತ್ತೆ ಪ್ರತಿನಿತ್ಯ ಏನು ಈಗ ಎಲ್ಲ ಹೆಲ್ತ್ ಕಾನ್ಸಿಯಸ್ ಅಂತ ಹೇಳ್ತೀವಿ, ರೈತರು ಎಲ್ಲರೂ ಆಗಿರ್ಬೋದು ಅಥವಾ ಸಿಟಿ ಜನಗಳಾಗಿರ್ಬೋದು, ಅವರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ಏನು ಇವಾಗ ನೋಡ್ತಾ ಇದ್ದಾರೆ, ಪೌಷ್ಟಿಕ ಭರಿತ ಬೆಳೆಗಳನ್ನ ತಿನ್ನಬೇಕು ಅಂತ ಏನು ಹೇಳ್ತಾ ಇದ್ದೀವಿ. ಅದರಲ್ಲಿ ಪೌಷ್ಟಿಕ ಭರಿತವಾದಂಥ ಒಂದು ಇದು ರಾಜಗಿರ ಒಂದು ಬೆಳೆ, ಇದು ಗ್ರೈನ್ ಅಮರಾಂತ್ ಅಥವಾ ದಂಟಿನ ಬೀಜ. ಬೀಜದ ದಂಟನ್ನ ತಿನ್ನೋದ್ರಿಂದ ಈಗಾಗಲೇ ಹೇಳಿದೆ ನಾನು, ಬಹಳಷ್ಟು ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಗಳು, ವಿಟಮಿನ್ಸ್ಗಳು, ಮಿನರಲ್ಸ್ಗಳು, ಅದರಲ್ಲೂ ಕ್ಯಾಲ್ಸಿಯಂ ಆಗಿರ್ಬೋದು, ಮೆಗ್ನೀಷಿಯಂ ಆಗಿರ್ಬೋದು, ಪೊಟ್ಯಾಷಿಯಂ ಆಗಿರ್ಬೋದು, ಅಥವಾ ರಂಜಕ ಅಥವಾ ಫಾಸ್ಫರಸ್ ಆಗಿರ್ಬೋದು, ತುಂಬ ಹೇರಳವಾಗಿರುತ್ತೆ ಬೇರೆ ಬೆಳೆಗಳಿಗೆ ಹೋಲಿಸಿದಾಗ. ಆದ್ದರಿಂದ ಈ ಒಂದು ಬೆಳೆಯನ್ನ ನಾವು ರಾಗಿಯನ್ನ ನಾವು ಹೇಗೆ ತಿಂತೀವಿ ಅದೇ ಥರ ತಿನ್ಬೇಕು. ಇದನ್ನ ಹಿಟ್ಟನ್ನು ಮಾಡ್ಕೊಂಡು ರಾಗಿ ಜೊತೆ 100% ಇದು ಮಾಡೋಕ್ಕಾಗಲ್ಲ ಇದು. ಇದನ್ನ 20% 30% ಬ್ಲೆಂಡಿಂಗ್ ಅಂತ ಹೇಳ್ತೀವಿ, ಮಿಕ್ಸ್ ಮಾಡ್ಕೊಂಡು ತಿನ್ನುವಂಥ ಒಂದು ಇದಾಗ್ತಾ ಇದೆ. ಈಗ ಪ್ರಚಾರ ಮಾಡ್ತಾ ಇದ್ದೀವಿ, ತುಂಬಾ ಬೇಡಿಕೆನೂ ಇದೆ. ಇವಾಗ ನಾವೇ ರೈತರು ಯಾರಾದರೂ ಬೆಳೆದ್ರೆ ಇದನ್ನ, ಈ ಬೀಜವನ್ನ ನಾವೇ ಬೀಜವನ್ನ ಲಭ್ಯತೆ ನಮ್ಮಲ್ಲೇ ಇದೆ ನಮ್ಮ ವಿಶ್ವವಿದ್ಯಾನಿಲಯದಿಂದ. ನಾವು ನಮ್ಮ ವಿಶ್ವವಿದ್ಯಾನಿಲಯದಿಂದ 3 ತಳಿಗಳನ್ನು ಬಿಡುಗಡೆ ಮಾಡಿದ್ದೀವಿ, ಈಗ 4 ತಳಿಗಳನ್ನು ಬಿಡುಗಡೆ ಮಾಡಿದ್ದೇವೆ. ಅದರಲ್ಲಿ ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಒಂದು 3 ತಳಿ ಇದೆ ಇಲ್ಲಿ. ಮೊದಲನೇದಾಗಿ ಸುವರ್ಣ ಅಂತ, ಇದು ಸುವರ್ಣ ಅಂತ ಒಂದು ತಳಿ, ಇದು ಬಹಳ ಪ್ರಪ್ರಥಮ ಬಾರಿಗೆ ನಮ್ಮ ಒಂದು ವಿಶ್ವವಿದ್ಯಾನಿಲಯದಿಂದ ಬಿಡುಗಡೆ ಆಯಿತು. ಇದು ಏನಪ್ಪಾ ಅಂತ ಅಂದ್ರೆ ಇದು ಹಸಿರು ತೆನೆಯನ್ನ ಹೊಂದಿರುತ್ತೆ, ಗೋಳಾಕಾರದ ಹಸಿರು ತೆನೆ ಇರುತ್ತೆ. ಇದಕ್ಕೆ ಗೋಲ್ಡನ್ ಯೆಲ್ಲೋ ಕಲರ್ ಅಂತ ಹೇಳ್ತೀವಿ. ಈ ರೀತಿ ಒಂದು ಹಸಿರು ತೆನೆ ಇರುತ್ತೆ ಇದು. ಮತ್ತೆ ಎರಡನೇದಾಗಿ ಒಂದು KBGA 4 ಅಂತ, ಕರ್ನಾಟಕ ಬೆಂಗಳೂರು ಗ್ರೈನ್ ಅಮರ ಅಂತ KBGA 4 ಅಂತ ಒಂದು ಬಿಡುಗಡೆ ಮಾಡಿದ್ದೀವಿ. ಇಲ್ಲಿ ನೀವು ಅದು ಕುಂಕುಮ ಕಲರ್ ಅಂದ್ರೆ ಪರ್ಪಲ್ ಕಲರ್ ಪ್ಯಾನಿಕಲ್ ಇರುತ್ತೆ, ಅದು ಪರ್ಪಲ್ ಕಲರ್ ತೆನೆ ಇರುತ್ತೆ, ತುಂಬಾ ಆಕರ್ಷಣೀಯವಾಗಿ ಚೆನ್ನಾಗಿ ಕಾಣುತ್ತೆ ಇದು. ಅದು ಒಂದು ತಳಿ ಬಿಡುಗಡೆ ಮಾಡಿದ್ದೀವಿ. ಜೊತೆಗೆ ನಿನ್ನ ಒಂದು KBGA 15 ಅಂತ, KBGA 15 ಅಂತ ಒಂದು ತಳಿಗಳನ್ನ ಬಿಡುಗಡೆ ಮಾಡಿದ್ದೀವಿ. ಅದು ಏನಪ್ಪಾ ಅಂತಂದ್ರೆ ಅದು ಗೋಳಾಕಾರದ ತೆನೆಯೇ ಇರುತ್ತೆ, ಆದರೆ ಅದು 2 ಕಲರ್ ಇರುತ್ತೆ ತೆನೆ, ಒಂದು ಪಿಂಕು ಮತ್ತೆ ಹಸಿರು ತೆನೆ ಬರುತ್ತೆ. ಇದರೆಲ್ಲ ಏನಪ್ಪಾ ಅಂತಂದ್ರೆ ತೆನೆಗಳು ಅಥವಾ ಏನು ಅದರ ತೆನೆಗಳು ಬೇರೆ ಬೇರೆ ಕಲರ್ ಇರ್ಬೋದು, ಆದರೆ ಅದರಲ್ಲಿರೋದ ಇರ್ತಕ್ಕಂಥ ಪೌಷ್ಟಿಕಾಂಶಗಳು ಏನು ಜಾಸ್ತಿ ವ್ಯತ್ಯಾಸ ಏನಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಇದ್ರೂ ಕೂಡ ಬಹಳಷ್ಟು ಹೇರಳವಾದಂಥ ಒಂದು ಪೌಷ್ಟಿಕಾಂಶವನ್ನ ಈ ಒಂದು ಬೀಜದ ದಂಟು ಹೊಂದಿರುತ್ತೆ.
ಬೀಜದ ದಂಟಿನ ಕೃಷಿಯನ್ನ ಪ್ರೋತ್ಸಾಹಿಸುವ ಸಲುವಾಗಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯವು ಬೀಜದ ದಂಟನ್ನ ಬೆಳೆದಿರುವ ರೈತರಿಂದ ಬೀಜವನ್ನು ಖರೀದಿ ಮಾಡುವ ವ್ಯವಸ್ಥೆಯನ್ನ ಸಹ ಹೊಂದಿದೆ. ಆದ್ದರಿಂದ ರೈತರಿಗೆ ಮಾರಾಟ ಮಾಡುವುದು ಸುಲಭವಾಗುತ್ತದೆ.
ಇದು ಯಾವುದೇ ತಳಿಯನ್ನ ಬೀಜದ ಲಭ್ಯತೆ ನಮ್ಮ ಒಂದು ವಿಶ್ವವಿದ್ಯಾನಿಲಯದಲ್ಲಿದೆ. ಇದನ್ನ ರೈತರು ಉಪಯೋಗ ಮಾಡಿಕೊಂಡು ತಾವೇ ಬೆಳೆದ್ರೆ ನಾವೇ ಕೊಂಡ್ಕೊಳ್ಳೋಂಥ ವ್ಯವಸ್ಥೆನೂ ಕೂಡ ಮಾಡಿದ್ದೀವಿ. ಇವಾಗ ನಾವೇ ವಾಪಸ್ಸು ರೈತರಿಂದ 80 ರೂಪಾಯಿ ಕೆಜಿಗೆ ನಾವು ಅದನ್ನು ತಗೋತಾ ಇದ್ದೇವೆ. ನಾವು ಬೀಜವನ್ನು ಕೊಟ್ಟು ರೈತರಿಗೆ ಅವರಲ್ಲಿ ಬೆಳೆದಂಥ ಹೆಚ್ಚಾದಂಥ ಬೀಜವನ್ನು ನಾವೇ ತಗೊಳ್ಳೋವಂಥ ಒಂದು ವ್ಯವಸ್ಥೆನೂ ಕೂಡ ಮಾಡ್ಕೊಂಡಿದ್ದೇವೆ. ಯಾಕೆ ಅಂದರೆ ಬೆಂಗಳೂರಿನಲ್ಲಿ ಭಾಳಷ್ಟು ಸಿಟಿ ಜನಗಳು ಇದನ್ನು ತಿನ್ನೋರು ಜಾಸ್ತಿ ಆಗ್ತಾ ಇದ್ದಾರೆ. ಆದ್ದರಿಂದ ಕಂಪ್ನಿಗಳಲ್ಲೂ ಕೂಡ, ಬೆಂಗಳೂರು ಕಂಪ್ನಿಗಳಲ್ಲೂ ಕೂಡ ಇದನ್ನು ಕೇಳ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೆ ಕೊಡುವಂಥ ವ್ಯವಸ್ಥೆ ನಮ್ಮ ವಿಶ್ವವಿದ್ಯಾನಿಲಯದಿಂದ ಆಗ್ತಾ ಇದೆ. ಆದ್ದರಿಂದ ನಾವು ರೈತರಿಂದ ಬೆಳೆಸಿ ನಾವೇ ವಾಪಸ್ಸು 8,000 ರೂಪಾಯಿ ಕ್ವಿಂಟಾಲ್ಗೆ ನಾವೇ ತಗೋತೀವಿ. ಇದು ಇಷ್ಟು ಈ ಒಂದು ದಂಟಿನ ಬೀಜದ ಒಂದು ತಳಿಗಳ ಬಗ್ಗೆ ಒಂದು ಮಾಹಿತಿ.
ಒಟ್ಟಾರೆಯಾಗಿ ಹೇರಳವಾದ ಪೌಷ್ಟಿಕಾಂಶವಿರುವ ಬೀಜದ ದಂಟಿನ ಕೃಷಿಯನ್ನ ರೈತರು ಮಾಡಬಹುದಾಗಿದ್ದು, ಇದಕ್ಕೆ ಅಗತ್ಯವಾದ ಮಾಹಿತಿ ಹಾಗೂ ಬಿತ್ತನೆ ಬೀಜವು ವಿಶ್ವವಿದ್ಯಾನಿಲಯದಲ್ಲಿ ಲಭ್ಯವಿರುತ್ತದೆ. ಇದರ ಸದುಪಯೋಗವನ್ನ ರೈತರು ಪಡೆಯಬಹುದಾಗಿದೆ.
ಒಂದು ಬೇಕು ಬಳ್ಳಿಗೆ.
2 ಪ್ರಣಯದ ಪಕ್ಷಿಗಳು.
ಲಗ್ನ ಪತ್ರಿಕೆ.
ನೋಡೋಣ, ಇದೇ ಜೋಶ್ ಕಂಟಿನ್ಯೂ ಆಗುತ್ತಾ ನೆಕ್ಸ್ಟ್ ಸುತ್ತಿನಲ್ಲಿ ಯಾರ್ಯಾರು ಹೇಗೆ.
ಸಾವು. ಮಲ್ಗೋದು.
ಸೂರ್ಯೋದಯನ.
ಅಳಿಯ ಮನೆ ತೊಳಿಯ.
ಮೃದಂಗ.
ಮರಣ ಮೃದಂಗ.
ರಿಯಾಕ್ಟ್ ಮಾಡಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Karnataka State AIDS Prevention Society.
Diabetic ಅಂಶಗಳು ಹೇಗೆ ಕಂಡುಬರುತ್ತೆ, ಅದನ್ನು ಹೇಗೆ ಪತ್ತೆ ಹಚ್ಚೋದಕ್ಕೆ ಸಾಧ್ಯ?
ಇದು ನಮ್ಮನ್ನು ನಾವು ಕಾಪಾಡಿಕೊಳ್ಳುವಂಥ ಆಪರ್ಚುನಿಟಿ. ಡಯಾಗ್ನೋಸಿಸ್ ಅದು ಅಥವಾ ಪತ್ತೆ ಹಚ್ಚುವುದು ಬಹಳ ಬಹಳ ಈಸಿ.
ಮಧುಮೇಹ ನಿಯಂತ್ರಣಕ್ಕೆ ಅತ್ಯಾಧುನಿಕ ಚಿಕಿತ್ಸಾ ವಿಧಾನ, ಆಧುನಿಕ ವಿಧಾನಗಳು ಯಾವುದು?
ಹೊಸ ರೀತಿಯ ಮೆಡಿಕೇಶನ್ಸ್ ಅಥವಾ ಡ್ರಗ್ಸ್ ಅವು ಬಂದಿದೆ.
ಪ್ರಿಯ ವೀಕ್ಷಕರೇ, ಇದೇ ಜನವರಿ 12 ಭಾನುವಾರ ಮಧ್ಯಾಹ್ನ 2:30ಕ್ಕೆ ಮಧುಮೇಹ ನಿಯಂತ್ರಣದಲ್ಲಿ ಅತ್ಯಾಧುನಿಕ ವಿಧಾನಗಳು.
ಚೋಳ ಕಡಿತ ನನಗೊಂದ ಚೋಳ ಕಡಿತ, ಚೋಳ ಕಡಿತ ನನಗೊಂದ ಚೋಳ ಕಡಿತ, ಕಳಕತ್ತಲದೊಳಗ ಕುಂತಿತ್ತ ನನ ಕಂಡು ಬಂತ.
ಚಿರಪರಿಚಿತವಾದಂಥ ಹೆಸರು ರವೀಂದ್ರ ಸ್ವರ್ಗಾವಿ ಅವರದು, ಹೆಸರಾಂತ ಗಾಯಕರು. ಅವರ ಸುಪುತ್ರಿ ಮೇಘ.
ಹೆಣ್ಣು ಮಕ್ಕಳಿಗೆ ತವರಾಸಿ ನನ್ನವ್ವ, ನಿನ್ನಾಸಿ ನಮಗೆ ಅನುಗಾಲ. ಹೆಣ್ಣು ಮಕ್ಕಳಿಗೆ ತವರಾಸಿ ನನ್ನವ್ವ, ನಿನ್ನಾಸಿ ನಮಗೆ ಅನುಗಾಲ. ತವರೂರ ದಾರೀಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆ ಎಷ್ಟು ಮರಳಿಲ್ಲ.
ಅವ್ರ ತಪ್ಪು ಇವ್ರ ತಪ್ಪು ಅನ್ನೋದಕ್ಕಿಂತ ಎಲ್ಲಿ ತಪ್ಪಾಗಿದೆ ಅನ್ನೋದನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದಿದೆಯಲ್ಲ, ಅದು ಎಲ್ಲ.